ಹಲೋ, ಹೇಗಿದ್ದೀರೆಲ್ಲರೂ? Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಅಕ್ಕಿ ಮತ್ತು ಹೆಸರುಬೇಳೆ ಕಿಚಡಿ ಹೇಗೆ ಮಾಡೋದಂತ ನೋಡೋಣವಾ. ಇವಾಗ ಒಂದು ಲೋಟ ಅಕ್ಕಿ, ಒಂದು ಲೋಟ ಹೆಸರುಬೇಳೆ ತೊಗೊಂಡಿದ್ದೀನಿ. ಒಂದೆರಡು ಸರಿ ಚೆನ್ನಾಗಿ ತೊಳ್ಕೊಳ್ಳೋಣ. ನೋಡಿರಿ, ಈ ಥರ ನೀಟಾಗಿ ಅದರಂದೆಲ್ಲ ಬೆಳ್ಳಂದು ದಸ್ಕೆಲ್ಲ ಹೋಗ್ಬೇಕು ತೊಳ್ಕೊಂಡು ಒಂದು ಅರ್ಧ ಸ್ಪೂನು ಅರ್ಶಿನ ಪುಡಿ ಹಾಕಿ ಒಂದು ಲೋಟಕ್ಕೆ 3 ಲೋಟದಂತೆ 6 ಲೋಟ ನೀರು ಹಾಕ್ಕೊತೇನೆ ನಾನು.
ಇದನ್ನ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಲೋಟಕ್ಕೆ ಹಾಕೊಳ್ಳಿ.
6 ಲೋಟ ನೀರು ಹಾಕ್ಕೊಂಡು ನೋಡಿರಿ, ಕುಕ್ಕರಿಗೆ ಒಲೆ ಮೇಲೆ ಇಟ್ಕೊತೇನೆ.
ಇದು ಮಾಡ್ಬಿಡಿ.
ಒಂದು ಸ್ವಲ್ಪ ಎಣ್ಣೆ ಹಾಕ್ತೇನೆ ಅದಕ್ಕೆ. ಈ ಕಡೆ ಪಾಲಕ್ ಸೊಪ್ಪು ಬೇಯಿಸ್ಕೊತೇನೆ ನೀರಿಗೆ ಹಾಕಿ.
ಇವಾಗ ವಿಡಿಯೋ ಮಾಡ್ಬೇಕು ನಾವ್ ಹೆಂಗ್ ಚೆಲ್ಲಿ ನೋಡ್ರಿ.
ಅದಕ್ಕೆ ಏನೇನು ಬೇಕಂತ ನೋಡೋಣವಾ. ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕಾಳುಮೆಣಸು, ಕರಿಬೇವು, ಸಾಸ್ವೆ, ಜೀರಿಗೆ, ಮೆಣಸಿನ್ಕಾಯಿ ಸೀಳಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲೆಯಲ್ಲಿ 1-2 ಸ್ಪೂನ್ ಎಣ್ಣೆ ಹಾಕ್ಕೊಂಬಿಟ್ಟು ಸಾಸ್ವೆ ಜೀರಿಗೆ ಹಾಕ್ಕೊಳ್ಳೋಣ. ಸಾಸ್ವೆ ಜೀರಿಗೆ ಚಟಪಟ ಅಂತಿದ್ದಂಗೆ ಕಾಳು ಮೆಣಸು ಹಾಕ್ಕೊಳ್ಳೋಣ. ಒಂದು ಸರಿ ಕೈ ಆಡ್ಕೊಂಬಿಟ್ಟು ಕರಿಬೇವು ಹಾಕ್ಕೊಳ್ಳೋಣ. ಕರಿಬೇವು ಚಟಪಟ ಅಂತಿದ್ದಂಗೆ ಮೆಣಸಿನ್ಕಾಯಿ ಸೀಳಿ ಇಟ್ಕೊಂಡಿದ್ವಲ್ವ, ಅದನ್ನು ಹಾಕ್ಕೊಳ್ಳೋಣ. ಇದು ಬೇಯ್ತಿದ್ದಂಗೆ ಬೆಳ್ಳುಳ್ಳಿ ಜಜ್ಜಿದ್ವಲ್ವ, ಅದನ್ನು ಹಾಕ್ಕೊಳ್ಳೋಣ. ಈಗೆಲ್ಲ ಒಂದು ಸ್ವಲ್ಪ ಬೇಯಬೇಕಿದು. ಬೆಂದ ಮೇಲೆ ಈರುಳ್ಳಿ ಹಾಕ್ಕೊಳ್ಳೋಣ. ಎಲ್ಲನೂ ಒಂದು ಸರಿ ಚೆನ್ನಾಗಿ ಕೈ ಆಡಿಸ್ಕೊಂಬಿಟ್ಟು ನೋಡಿರಿ, ಚೆನ್ನಾಗಿ ಬೆಂದೈತಲ್ವ. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರ್ ಹಾಕ್ಕೊಳ್ಳೋಣ. ನಾನು 3 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ಮಾಡ್ತೀರೋ ಅದ್ರ ತಕ್ಕಂಥ ಹಾಕ್ಕೊಳ್ಳಿ. ಈಗೆಲ್ಲನೂ ಒಂದು ಸರಿ ಚೆನ್ನಾಗಿ ಕೈ ಆಡ್ಕೊಂಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಈ ಪಾಲಕ್ ಸೊಪ್ಪು ಏನು ರುಬ್ಕೊಂಡಿದ್ವಲ್ವ ಅದನ್ನು ಸೇರಿಸ್ಕೊಳ್ಳೋಣ. ಅದಕ್ಕೆ ಬೇಯಿಸ್ಕೊಂಡಿದ್ದಕ್ಕೆ ನೋಡಿರಿ ಕಲರ್ ಎಷ್ಟು ಚೆನ್ನಾಗಾಗೈತಲ್ವ. ಈಗೆಲ್ಲನೂ ಒಂದು ಸರಿ ನೀಟಾಗಿ ಏಕ್ ಮಾಡೋಣ. ಅದನ್ನು ಏಕ ಮಾಡ್ಕೊಂಬಿಟ್ಟು ನೋಡಿರಿ, ಈಗ ಬೇಳೆನೂ ಅಕ್ಕಿನೂ ಬೆಂದಿತ್ತಲ್ವ, ಅದಕ್ಕೆ ಇದನ್ನು ಸೇರಿಸ್ಕೊಳ್ಳೋಣ. ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಚೆನ್ನಾಗಿ ಒಂದು ಸರಿ ಕಲಸ್ಕೊಳ್ಳೋಣ. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ವಿಡಿಯೋ ನೋಡೋದ್ರಿಂದ ನಮ್ಗೆ ಅನುಕೂಲ ಆಕತೆ.
ಏನು ಸೂಪರಾಗಿ ಬಂದಿದೆ ಅಲ್ವಾ? ನೀವು ಒಂದ್ಸರಿ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ತಿನ್ಕೊಳ್ಳಿ. ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ.